ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ಯಾವಾಗಲೂ ಕೂಡ ನೀವೆಲ್ಲರೂ ಕೂಡ ಚೆನ್ನಾಗಿರಬೇಕು, ನಗ್ನಗ್ತಾ ಇರಬೇಕು. ಆ ದೇವ್ರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ. ಸ್ನೇಹಿತರೆ, ಕೆಲವೊಂದು ವ್ಯಕ್ತಿಗಳ ಮನಸ್ಥಿತಿ ಎಷ್ಟು ಸೂಕ್ಷ್ಮವಾಗಿರುತ್ತೆ ಅಂತ ಅಂದರೆ, ಅವ್ರಿಗೆ ಯಾರನ್ನ ಅಪ್ಪಿ ತಪ್ಪಿ ಏನಾರ ಅಂದ್ಬಿಟ್ರು ಕೂಡ ತುಂಬಾ ಮನಸ್ಸಿಗೆ ಹಚ್ಕೊಂಡ್ಬಿಡ್ತಾರೆ. ಅವ್ರು ಯಾಕೆ ನನಗೆ ಆ ಥರ ಅಂದರು, ಅವ್ರು ಯಾಕೆ ಈ ಥರ ಹೇಳಿಬಿಟ್ರು ನನ್ನ ಬಗ್ಗೆ ಅಂತ ತುಂಬಾ ಆಳವಾಗಿ ಮನಸ್ಸಿಗೆ ಹಚ್ಕೊಂಡು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾರೆ, ಮನಸ್ಸಲ್ಲೇ ಅನ್ಕೊತಾ ಇರ್ತಾರೆ, ಮನಸ್ಸಲ್ಲೇ ಮಾತಾಡ್ತಾ ಇರ್ತಾರೆ, ಅವ್ರು ಯಾಕೆ ನನಗೆ ಆ ಥರ ಅಂದ್ಬಿಟ್ರು ಅಂತ. ಅಂಥ ಮುಗ್ಧ ಮನಸ್ಸುಗಳಿಗೆಲ್ಲ, ಸೂಕ್ಷ್ಮ ಮನಸ್ಸುಗಳಿಗೆಲ್ಲ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಇವರೇ, ನಮ್ಮ ಬದುಕಲ್ಲಿ ನಾವು ತಲೆಬಾಗಬೇಕಾದಂಥದ್ದು, ಗೌರವಿಸಬೇಕಾದಂಥದ್ದು ಯಾರು ನಮಗೆ ಬೆಲೆ ಕೊಡ್ತಾರಲ್ಲ, ಯಾರು ನಾವು ಕೊಟ್ಟಂಥ ಬೆಲೆನ ಉಳಿಸ್ಕೊತಾರಲ್ಲ, ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕು ಹೊರತಾಗಿ ದೊಡ್ಡ ದೊಡ್ಡ ಮಾತುಗಳನ್ನ ಆಡೋರ ಬಗ್ಗೆ ಅಲ್ಲ. ಯಾರೋ ನಾಲ್ಕು ಜನ ಕೆಲ್ಸಕ್ಕೆ ಬಾರದೇ ಇರೋ ನಾಲ್ಕು ಜನ ನಿಮ್ಮ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡಿದರು, ನೀವೆಷ್ಟೇ ನಿಯತ್ತಾಗಿದ್ದರೂ ಕೂಡ ನಿಮ್ಮ ಬಗ್ಗೆ ಏನೋ ಹೇಳಿದ್ರು ಅಂದ ತಕ್ಷಣ ನೀವು ಅದನ್ನು ಮನಸ್ಸಿಗೆ ಹಚ್ಕೊಂಡ್ಬಿಟ್ರೆ ಇಲ್ಲಿ ಸಮಾಜದಲ್ಲಿ ನೀವು ಬದುಕೋಕ್ಕಾಗಲ್ಲ. ಯಾಕಂದರೆ ಮಾತಾಡೋರು ಯಾರು ಬಂದು ನಮ್ಮ ಮನೆ ಪರಿಸ್ಥಿತಿನ ನೋಡಲ್ಲ. ನಮ್ಮ ಮನೆ ಪರಿಸ್ಥಿತಿ ಹೇಗಿದೆ, ನಾವು ಹೆಂಗಿರಬೇಕು, ನಮ್ಮ ಮನೆ ಪರಿಸ್ಥಿತಿ ಏನು, ನಮ್ಮ ಕಷ್ಟಗಳೇನು, ನಮ್ಮ ಸುಖ ಏನು ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಯಾರೋ ನಾಲ್ಕು ಜನ ಕೂತ್ಕೊಂಡು ನಿಮ್ಮ ಬಗ್ಗೆ ಏನೋ ಮಾತಾಡ್ತಾರೆ ಅಂದ ಮಾತ್ರಕ್ಕೆ ನಿಮ್ಮ ಬೆಲೆ ಕಡಿಮೆ ಆಗಲ್ಲ, ಅವ್ರ ಬೆಲೆ ಜಾಸ್ತಿ ಆಗಲ್ಲ. ಅದಕ್ಕೆ ಕೆಲವೊಂದು ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ, ಯಾವತ್ತೂ ಕೂಡ ಅವ್ರ ಲೈಫಲ್ಲಿ ನೋಡಿ, ಯಾವತ್ತೂ ಕೂಡ ಕೆಸರಲ್ಲಿ ಕಲ್ಲು ಎಸೆಯುವಂಥ ಮೂರ್ಖತನವನ್ನು ಯಾವತ್ತೂ ಕೂಡ ಮಾಡಲ್ಲ. ಕೆಸರಲ್ಲಿ ಕಲ್ಲು ಎಸೆಯುವ ಮೂರ್ಖತನವನ್ನು ಬುದ್ಧಿವಂತರು ಯಾವತ್ತೂ ಕೂಡ ಮಾಡೋದಿಲ್ಲ. ಈಗ ಬೀದಿಲಿ ನೀವು ಹೋಗ್ತಾ ಇರ್ತೀರ, ಯಾವುದೋ ಒಂದು ನಾಯಿ ಬೊಗಳುತ್ತೆ. ಆ ನಾಯಿ ಬೊಗಳ್ಬಿಡುತ್ತಂತ, ಅಯ್ಯೋ ಆ ನಾಯಿ ಬೊಗಳ್ಬಿಡುತ್ತಲ್ಲ, ಅಯ್ಯೋ ಆ ನಾಯಿ ಈ ಥರ ಯಾಕೆ ಬೊಗಳ್ಬಿಡುತ್ತೆ ನನ್ನ ಬಗ್ಗೆ ಅಂದ್ಬಿಟ್ಟು ಅದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಕೊಡ್ತೀರಾ? ಅಥವಾ ನಾಯಿ ಬೊಗಳ್ಬಿಡುತ್ತಂತ ಊಟ ಬಿಡ್ತೀರಾ? ಇಲ್ಲ. ಇವರು ಕೂಡ ಅಷ್ಟೇ, ಯಾರು ಕೂಡ ನಿಮ್ಮ ಮನೆ ಪರಿಸ್ಥಿತಿಗೆ ಬಂದು ಇದಾಗಲ್ಲ. ಫಸ್ಟ್ ಅರ್ಥ ಮಾಡ್ಕೊಂಬಿಡಿ, ಜನಗಳಿಲ್ಲಿ ನೀವು ಹೆಂಗಿದ್ರು ಮಾತಾಡ್ತಾರೆ. ಆದರೆ ಫಸ್ಟು ನಾವು ನಿಯತ್ತಾಗಿದ್ವಾ, ನಾವು ಹೋಗೋ ದಾರಿ ಸರಿಯಾಗಿದೆಯಾ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ನಿಯತ್ತಿನ ದಾರಿಲಿ ನಡೆಯೋರಿಗೆ ತುಂಬ ಜನಗಳು ಮಾತಾಡ್ತಾರೆ ಇಲ್ಲಿ, ಹೆಂಗಿದ್ರೂ ಮಾತಾಡ್ತಾರೆ. ನೀವೆಷ್ಟೇ ಕರೆಕ್ಟಾಗಿದ್ದರೂ ಮಾತಾಡ್ತಾರೆ, ನೀವೆಷ್ಟೇ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದರೂ ಅದರಲ್ಲೂ ಕೂಡ ತಪ್ಪುಗಳನ್ನ ಕಂಡುಹಿಡಿತಾರೆ. ಸೊ ಅದಕ್ಕೆ ನಾನು ಹೇಳೋದು, ಜನಗಳ ಮಾತಿಗೆ ತಲೆ ಕೆಡಿಸ್ಕೊಂಡು ಒಂದು ನಿಮ್ಮ ನೆಮ್ಮದಿನ ಯಾವತ್ತೂ ಕೂಡ ಲೈಫಲ್ಲಿ ಹಾಳು ಮಾಡ್ಕೋಬೇಡಿ. ನೀವು ನಡೆಯೋ ದಾರಿ ಸರಿಯಾಗಿರಲಿ ಅಷ್ಟೇ ಸಾಕು. ನಿಯತ್ತಿಂದ ತುಂಬಿದರೆ ನಿಮ್ಮ ದಾರಿ ಉದ್ದಕ್ಕೂ ಕೂಡ ಭಗವಂತ ನಿಮ್ಮ ಬೆನ್ನಿಂದೆ ಇದ್ದು ಖಂಡಿತವಾಗ್ಲೂ ಕಾಪಾಡ್ತಾನೆ. ಆ ದೇವರ ಆಶೀರ್ವಾದ ಒಂದಿದ್ರೆ ಸಾಕು ನಿಮ್ಮ ಆತ್ಮಸಾಕ್ಷಿಗೆ. ಆತ್ಮವೇ ಪರಮಾತ್ಮ ಅಂತ ಏನು ಹೇಳ್ತೀವಿ, ಆತ್ಮಸಾಕ್ಷಿಗೆ ನೀವು ನಾನು ಸರಿಯಾಗಿದ್ದೆ, ನಾನು ಮಾಡೋ ಕೆಲಸ ಸರಿಯಾಗಿದೆ, ನಾನು ಸರಿಯಾಗಿದ್ದೀನಿ ಅನ್ನೋದು ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಿದ್ರೆ ಸಾಕು. ಯಾರನ್ನೋ ಮೆಚ್ಚೋಕ್ಕೂ ಬದುಕಬೇಡಿ. ಯಾರೋ ಕೆಲ್ಸಕ್ಕೆ ಬರದೇ ಇರೋ ನಾಲ್ಕು ಜನ ನಿಮ್ಮ ಬಗ್ಗೆ ಏನೋ ಮಾತಾಡ್ತಾರಂತ ಕೂಡ ನಿಮ್ಮ ನೆಮ್ಮದಿನ ದಯವಿಟ್ಟು ಹಾಳು ಮಾಡ್ಕೋಬೇಡಿ ಲೈಫಲ್ಲಿ. ಹಿಂಗಾದರೆ ಇಲ್ಲಿ ಸಮಾಜದಲ್ಲಿ ನೀವು ಬದುಕೋಕ್ಕಾಗಲ್ಲ. ಎಲ್ಲವನ್ನೂ ಕೂಡ ಸಹಿಸಬಾರ್ದು, ಕೆಲವೊಂದನ್ನು ಹೆದರಿಸೇ ಬದುಕಬೇಕಾಗತ್ತೆ. ಸೊ ಇನ್ನೊಂದು ಕೆಲವನ್ನ ನಾವು ನೆಗ್ಲೆಕ್ಟ್ ಮಾಡಬೇಕಾಗತ್ತೆ. ಇಂಥವೆಲ್ಲ ಕಿವಿಲಿ ಹಾಕೋಬಾರ್ದು, ಬಿಟ್ಟು ಬಿಡಬೇಕು. ಯಾವತ್ತೂ ಕೂಡ ನೋಡಿ, ಬುದ್ಧಿವಂತರು ಅದಕ್ಕೆ ಹೇಳಿದ್ದು, ಕೆಸರಲ್ಲಿ ಅವ್ರು ಯಾವತ್ತೂ ಕೂಡ ಅಪ್ಪಿ ತಪ್ಪಿನೂ ಕಲ್ಲೆಸೆಯಲ್ಲ.
ಅಯ್ಯೋ ನನಗೆ ನನ್ನದೇ ಆದಂಥ ಮನೆ ಜವಾಬ್ದಾರಿ ಇದೆ, ಇವ್ರ ಬಗ್ಗೆ ನಾನು ಯಾಕೆ ಯೋಚಿಸ್ಲಿ ಅಂತ ಅವ್ರು ತಮ್ಮ ಪಾಡಿತ ಹೋಗ್ತಾ ಇರ್ತಾರೆ. ಬೊಗಳಿ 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 ಸಾಕಾಗಿ ಆ ನಾಯಿ ಸುಮ್ಮನಾಗ್ಬಿಡುತ್ತೆ. ಇಷ್ಟೇ ಇದರ ಅರ್ಥ. ಅರ್ಥ ಆಯ್ತಂತ ಅನ್ಕೊತೀನಿ. ಇನ್ಮೇಲೆ ನಿಮ್ಮ ಒಂದು ಸಂತೋಷನೇ ನಿಮ್ಗೆ ಜಗತ್ತು, ನೀವೇ ಒಂದು ಪ್ರಪಂಚ. ನಿಮಗೆ ತುಂಬ ಹ್ಯಾಪಿಯಾಗಿರಬೇಕು. ಸಾಕು, ಇಷ್ಟು ದಿನ ಅವು ಇವು ತಲೆಲ್ಲ ಹಾಕ್ಕೊಂಡು ಕುಂತಿದ್ದು ಸಾಕು. ಇನ್ಮೇಲೆ ಸೂಪರಾಗಿ ಅದ್ಭುತವಾಗಿರಬೇಕು. ನಾನೊಂದು ಯಾವಾಗಲೂ ಹೇಳ್ತೀನಿ ನೋಡಿ, ಟೈಮ್ ಸರಿಯಾಗಿ ಊಟ ತಿಂಡಿ ನಿದ್ರೆ ಮಾಡ್ಕೊಂಡು ಚೆನ್ನಾಗಿರಬೇಕು, ನಗ್ನಗ್ತಾ ಬಿಂದಾಸಾಗಿರಬೇಕು. ಇರೋ ಲೈಫ್ನ ತುಂಬಾ ಅದ್ಭುತವಾಗಿ ಎಂಜಾಯ್ ಮಾಡಿ. ಮುಂದಿನ ಜನ್ಮ ಮನುಷ್ಯ ಜನ್ಮ ಇದೆಯೋ ಇಲ್ವೋ ಗೊತ್ತಿಲ್ಲ, ಇರೋ ಒಂದು ಜೀವನವನ್ನು ಕಂಡೋರ್ ನೆನಪಲ್ಲೇ ಆಗಲಿ, ಕಂಡೋರ್ ಆಡುವ ಮಾತುಗಳಿಗಾಗಲಿ ತಲೆಯಲ್ಲಿ ಹಾಕ್ಕೊಂಡು ಅವುಗಳನ್ನೆಲ್ಲ ತಲೆಯಲ್ಲಿ ಹಾಕ್ಕೊಂಡು ನೊಂದ್ಕೋಬೇಡಿ. ಅವೆಲ್ಲ ತಲೆಯಿಂದ ತೆಗೆದಾಕಿ ಫ್ರೀಯಿಂದ ಬಿಂದಾಸಾಗಿ ಬದುಕಿ. ಓಕೆನಾ? Thank you all.